ವೀರಶೈವ ಲಿಂಗಾಯತ ಅರ್ಚಕ, ಪುರೋಹಿತ, ಆಗಮಿಕ ಹಾಗೂ ವೇದ ಆಗಮ ವಿದ್ಯಾರ್ಥಿಗಳ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಫೆಬ್ರವರಿ 14ರ ಬೆಳಗ್ಗೆ 8:15ಕ್ಕೆ ಮೈಸೂರಿನಿಂದ ವಿಧಾನಸೌಧ ಚಲೋ ಬೃಹತ್ ಪಾದಯಾತ್ರೆಯನ್ನ ವೀರಶೈವ ಲಿಂಗಾಯತ ಅರ್ಚಕ, ಪುರೋಹಿತ, ಆಗಮಿಕ ಜ್ಯೋತಿಷಿಗಳು ಹಮ್ಮಿಕೊಂಡಿರುವುದಾಗಿ ಅಖಿಲ ಕರ್ನಾಟಕ ವೀರಶೈವ ಅರ್ಚಕ ಪುರೋಹಿತ ನಿಸ್ವಾರ್ಥ ಸೇವಾ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಗಣೇಶಾರಾಧ್ಯ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸೌಧ ಚಲೋ ಪಾದಯಾತ್ರೆಯು ಫೆಬ್ರವರಿ 17ರ ಸಂಜೆ ವೇಳೆಗೆ ಬೆಂಗಳೂರು ತಲುಪಲಿದ್ದು, ಫೆಬ್ರವರಿ 18ರಂದು ಬೃಹತ್ ಸಮಾವೇಶ ನಡೆಸಿ ಬೃಹತ್ ಸಮಾವೇಶದಲ್ಲಿ ನಿವೃತ್ತ ಪೊಲೀಸ್ ಆಯುಕ್ತ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಪಾಲ್ಗೊಳ್ಳಲಿದ್ದು, ಅವರ ಮೂಲಕ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಧಾರ್ಮಿಕ ದತ್ತಿ ಇಲಾಖೆಯ ಸಚಿವರುಗಳಿಗೆ ಮನವಿ ಸಲ್ಲಿಸಲಾಗುತ್ತೆ ಅಂತ ಹೇಳಿದರು. ಬೃಹತ್ ಪಾದಯಾತ್ರೆಯು ಮೈಸೂರಿನ ಚಾಮುಂಡಿ ತಪ್ಪಲಿನಿಂದ ಪ್ರಾರಂಭಗೊಳ್ಳಲಿದ್ದು, ಆರಂಭಕ್ಕೂ ಮುನ್ನ ವೇದ ವಿದ್ವಾನ್ ಗ್ರಂಥಕರ್ತೃಗಳಾದ ವಿದ್ವಾನ್ ನಂಜುಂಡಾರಾಧ್ಯರು ಹಾಗೂ ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳ ಸ್ಮಾರಕಗಳಿಗೆ ಪೂಜೆ ಸಲ್ಲಿಸಿ ಪಾದಯಾತ್ರೆಯ ಯಶಸ್ಸಿಗೆ ಸಂಕಲ್ಪಿಸಲಾಗುವುದು. 200ಕ್ಕೂ ಹೆಚ್ಚು ಪಾದಯಾತ್ರಿಕರು ಪಾಲ್ಗೊಳ್ಳುವರು ಅಂತ ನುಡಿದರು.
ನಾವುಗಳು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥವರಾಗಿರ್ತೀರಿ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವತಂತ್ರ ಬಂದ ನಂತರದಿಂದಲೂ ಕೂಡ ವೀರಶೈವ ಲಿಂಗಾಯತ ಸಮುದಾಯದ ಅರ್ಚಕರು, ಪುರೋಹಿತರು, ಆಗಮಿಕರು, ವೇದ ಆಗಮ ಗುರುಕುಲಗಳ ವಿದ್ಯಾರ್ಥಿಗಳು, ವಿಶೇಷವಾಗಿ ವೀರಶೈವ ಆಗಮೋಕ್ತ ಪರಂಪರೆಯ ದೇವಾಲಯಗಳ ವಿಚಾರವಾಗಿ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳನ್ನು ರಾಜ್ಯ ಸರ್ಕಾರಗಳು ಇದುವರೆಗೂ ಕೂಡ ಯಾವುದನ್ನು ಕೂಡ ಈಡೇರಿಸದೇ ಇರತಕ್ಕಂಥ ಒಂದು ವಿಚಾರವಾಗಿ ಈ ಒಂದು ರಾಜ್ಯ ವೀರಶೈವ ಅರ್ಚಕ ಪುರೋಹಿತರ ನಿಸ್ವಾರ್ಥ ಸೇವಾ ಸಂಘದ ವತಿಯಿಂದ ರಾಜ್ಯದ ಸಮುದಾಯದಲ್ಲಿರತಕ್ಕಂಥ ಎಲ್ಲ ಅರ್ಚಕ ಪುರೋಹಿತರು, ಆಗಮಿಕರು, ಜ್ಯೋತಿಷಿಗಳು ಮತ್ತು ವಿದ್ಯಾರ್ಥಿಗಳು ಮೈಸೂರಿನಿಂದ ವಿಧಾನಸೌಧ ಚಲೋ ಅನ್ನುವಂಥ ವಿಶೇಷವಾದಂಥ ಒಂದು ಬೃಹತ್ ಕಾಲ್ನಡಿಗೆ ಜಾಥವನ್ನು ಇದೇ ಫೆಬ್ರವರಿ 14 ಶುಕ್ರವಾರದಿಂದ 17ನೇ ತಾರೀಕು ಸೋಮವಾರದವರೆಗೂ ಮೈಸೂರು, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, ಕೆಂಗೇರಿ ಮಾರ್ಗವಾಗಿ ಈ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಪಾದಯಾತ್ರೆಯನ್ನು ಮೈಸೂರು ಏನು ನಮ್ಮ ವೇದ ಆಗಮ ಗ್ರಂಥಕರ್ತೃಗಳು ಏನಿದ್ದಾರೆ, ಆಸ್ಥಾನ ವಿದ್ವಾನ್ ಪ್ರೊಫೆಸರ್ MG ನಂಜುಂಡರಾಧ್ಯರು ಮತ್ತು ಪಂಡಿತ್ ಕಾಶಿನಾಥ ಶಾಸ್ತ್ರಿಗಳ ಸ್ಮಾರಕಗಳು ಏನಿದೆ ಮೈಸೂರು ನಗರದಲ್ಲಿ, ವಿಶೇಷವಾಗಿ ಆ ಒಂದು ಸ್ಮಾರಕಗಳಿಗೆ ಪೂಜೆಯನ್ನು ಕೈಗೊಂಡು ಅವರಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಾವು ಮಾಡ್ತಾ ಇರ್ತಕ್ಕಂಥ ಈ ಒಂದು ವಿಶೇಷ ಪಾದಯಾತ್ರೆ ಫಲವನ್ನು ಕೊಡಲಿ, ಯಾವುದೇ ವಿಘ್ನ ಇಲ್ಲದೆ ನೆರವೇರಲಿ ಅಂತೇಳಿ ಗುರುಗಳನ್ನು ನಾವು ಮೊದಲು ಸ್ಮರಿಸುತ್ತಾ ಆ ಒಂದು ಗುರುಸ್ಥಾನದಿಂದ ಈ ಒಂದು ಪಾದಯಾತ್ರೆಯನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪಾದಯಾತ್ರೆಯಲ್ಲಿ ಸುಮಾರು ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರಾಜ್ಯ ಘಟಕ, ಜಿಲ್ಲಾ ಘಟಕ, ಯುವ ಘಟಕದ ಸುಮಾರು 150ರಿಂದ 200 ಜನಕ್ಕೂ ಹೆಚ್ಚು ಸದಸ್ಯರು ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಪಾದಯಾತ್ರೆಯ ಮುಖೇನ ನಾವು ಹಳೆ ಹೆದ್ದಾರಿ ಏನು ಮೈಸೂರಿಂದ ಹಳೆ ಹೆದ್ದಾರಿ ಏನು ಬರುತ್ತೆ, ಶ್ರೀರಂಗಪಟ್ಟಣ ಮಂಡ್ಯ ಮಾರ್ಗವಾಗಿ ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ, ಕೆಂಗೇರಿ ಮಾರ್ಗವಾಗಿ 17ನೇ ತಾರೀಕು ಸಂಜೆ ಸೋಮವಾರ ಬೆಂಗಳೂರನ್ನು ತಲುಪ್ತೀವಿ. 18ನೇ ತಾರೀಕು ಬೆಂಗಳೂರು ಫ್ರೀಡಮ್ ಪಾರ್ಕಲ್ಲಿ ಬೆಳಗ್ಗೆ 11 ಗಂಟೆಗೆ ರಾಜ್ಯದ ಎಲ್ಲ ವೀರಶೈವ ಅರ್ಚಕ ಪುರೋಹಿತರು ಆಗಮಿಕರನ್ನು ಒಳಗೊಂಡಂತಹ ಬಹಿರಂಗ ಸಮಾವೇಶವನ್ನು ಫ್ರೀಡಮ್ ಪಾರ್ಕಲ್ಲಿ 18ನೇ ತಾರೀಕು ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಹಮ್ಮಿಕೊಂಡಿದ್ದೀವಿ. ಆ ಬಹಿರಂಗ ಸಮಾವೇಶ ಆದ ನಂತರ ಆ ಸಮಾವೇಶಕ್ಕೆ ನಮ್ಮ ಸಮಾಜದವರು ಮತ್ತು ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿಗಳು ಕಮಿಷನರ್ ಆಗಿರ್ತಕ್ಕಂತಹ ಜ್ಯೋತಿ ಪ್ರಕಾಶ್ ಮಿರ್ಜಿ ಸಾಹೇಬರು ವಿಶೇಷವಾಗಿ ಈ ಒಂದು ಬಹಿರಂಗ ಸಭೆಗೆ ಬರ್ತಾ ಇದ್ದಾರೆ. ಅವ್ರ ಮುಖೇನ ನಾವು ರಾಜ್ಯ ಸರ್ಕಾರಕ್ಕೆ ಈ ನಮ್ಮ ಬೇಡಿಕೆಗಳೇನಿದೆ ಆ ಬೇಡಿಕೆಗಳನ್ನು ನಮ್ಮ ರಾಜ್ಯದ ಅರ್ಚಕ ಪುರೋಹಿತರ ಸಮ್ಮುಖದಲ್ಲಿ ಅವರ ಮುಖೇನ ಸರ್ಕಾರದ ಮುಖ್ಯಮಂತ್ರಿಗಳಿಗೂ, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಹಾಗೂ ಮುಜರಾಯಿ ಸಚಿವರು ಮತ್ತು ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳಿಗೆ ಈ ಒಂದು ಮನವಿಯನ್ನು ಕೊಟ್ಟು, ಏನು ಇದುವರೆಗೂ ಸರ್ಕಾರಗಳು ಸ್ವತಂತ್ರ ಬಂದಾಗಲಿಂದನೂ ಕೂಡ ವೀರಶೈವ ಆಗಮೋಕ್ತ ಪರಂಪರೆಯ ದೇವಾಲಯಗಳು ಮತ್ತು ಅರ್ಚಕ ಆಗಮಿಕರ ಬೇಡಿಕೆಗಳು ಏನು ಇದುವರೆಗೂ ಕೂಡ ತಾವುಗಳು ಈಡೇರಿಸಿಲ್ಲ. ದಯಮಾಡಿ ಇದೇ ಒಂದು ವಿಧಾನಸಭಾ ಅಧಿವೇಶನದಲ್ಲಿ ಈ ಎಲ್ಲ ಬೇಡಿಕೆಗಳನ್ನು ಕೂಡ ತಾವು ಈಡೇರಿಸಿ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ರಾಜ್ಯಾಧ್ಯಕ್ಷ ಬಸವರಾಜ್, ಗೌರವಾಧ್ಯಕ್ಷ ದಿನೇಶ್, ನಿರ್ದೇಶಕ ವೀರೇಶ್, ಕಾರ್ಯದರ್ಶಿ ಪ್ರಸಾದ್ ಹಾಜರಿದ್ದರು.